ನೋಡಲಿ ಮುಟ್ಟಾಳ, 7 ತಿಂಗಳಾದ್ಮೇಲೆ ಬಂದಿದ್ಯಾ ಈಗ? ಸ್ಟಾರ್ಟಿಂಗ್ ಏನೋ ಜೋಶಲ್ಲಿ ಫುಲ್ಲು 3 ತಿಂಗಳು ಕರೆಕ್ಟಾಗಿ ಬಂದೆ, ಎಲ್ಲ ಬರೆದು ಕೊಟ್ಟೆ, ಅದಾದಮೇಲೆ ಈಗ ಮರ್ದಿದ್ದಲ್ಲಿ ಬಿಟ್ಬಿಟ್ಟೆ, ಈಗ ಬಿಸ್ನೆಸ್ ಇಲ್ಲ ಗುರುಗಳೇ ಅಂತ ಮತ್ತೆ ಬಂದಿದ್ಯಾ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀನು ಮಾಡ್ತಾ ಇರುವಂತಹ ವ್ಯಾಪಾರ ವ್ಯವಹಾರದಲ್ಲಿ ಮಿನಿಮಮ್ ನಾನು ಹೇಳ್ತಾ ಇರೋದು 30% ಇನ್ಕ್ರೀಸ್ ಆಗಲಿಲ್ಲ ಕೇಳು. 21 ತಿಂಗಳು ನಿರಂತರವಾಗಿ ನಿನಗೆಷ್ಟು ಆದಾಯ ಬಂತು, ಎಷ್ಟು ಖರ್ಚು ಮಾಡಿದೆ, ಎಷ್ಟು ಉಳಿತಾಯ ಮಾಡಿದ್ಯಾ, ಎಷ್ಟು ಹೂಡಿಕೆ ಮಾಡಿದ್ಯಾ, ಇದೆಲ್ಲ ಲೆಕ್ಕಾಚಾರವನ್ನು ತಗೊಂಡು ನನ್ನ ಹತ್ರ ಬಾ. 21 ತಿಂಗಳು ನಿರಂತರವಾಗಿ ಬಂದು ನನಗೆ ನೀನು ಅಪ್ಡೇಟ್ ಕೊಡು. ತಿಂಗಳ ಅಂತ್ಯದಲ್ಲಿ ಬಂದರೆ ಡೆಫಿನೆಟ್ಲಿ ನಾನು ನಿನಗೆ ಪ್ರತಿ ತಿಂಗಳು ಒಂದೊಂದು ಯಂತ್ರಗಳನ್ನು ಕೊಡ್ತೀನಿ. ಅದನ್ನು ನೀನು ನಿನ್ನ ಆಫೀಸಲ್ಲಿ ಇಟ್ಕೋ ಅಥವಾ ನಿನ್ನ ಗೋಡನ್ನಲ್ಲಿ ಇಟ್ಕೋ, ಎಲ್ಲೋ ಒಂದು ಕಡೆ ಕೆಲಸ ಮಾಡೋ ಜಾಗದಲ್ಲಿ ಅದನ್ನು ಇಟ್ಕೋ. ಒಂದೊಂದು ತಿಂಗಳು ಬಂದಾಗ ಅದನ್ನು ನೀರಿಗೆ ತಗೊಂಡೋಗಿ ಬಿಟ್ಬಿಡು. ಡೆಫಿನೆಟ್ಲಿ ನಾನು ಹೇಳ್ತೀನಿ, ಮಿನಿಮಮ್ ನಾನು ಹೇಳ್ತಾ ಇರೋದು 30%, ಮ್ಯಾಕ್ಸಿಮಮ್ 100% ಅಷ್ಟು ಇನ್ಕ್ರೀಸ್ ಆಗಲಿಲ್ಲ ಕೇಳು. ಆದರೆ ಒಂದು ತಿಂಗಳು ಬರೋದು, ಒಂದು ತಿಂಗಳು ಬಿಟ್ಬಿಡೋದು, ಯಾವಾಗಲೋ ನಿನಗೆ ಎದ್ದಾಗ ಬತ್ತೀಯಾ, ನಿಗರ್ಕಂಡಾಗ ಬತ್ತೀಯಾ, ನಿನಗಿಷ್ಟ ಬಂದಂಗೆ ಬತ್ತೀಯ, ಹಿಂಗೆಲ್ಲ ಆಗೋದಿಲ್ಲಪ್ಪ. ಸಕ್ಸಸ್ ಫಾರ್ಮುಲಾ ಏನು ಅಂತಂದರೆ ಕನ್ಸಿಸ್ಟೆನ್ಸಿ, ನಿರಂತರತೆ. ಎಲ್ಲಿ ನಿರಂತರತೆ ಇರುತ್ತೋ ಅಲ್ಲಿ ಒಬ್ಬ ಮನುಷ್ಯ ಗೆದ್ದೇ ಗೆಲ್ತಾನೆ, ಗ್ಯಾರಂಟಿ ಗೆಲ್ತಾನೆ. ಆ ನಿರಂತರತೆ ಏನಾದರೂ ಬ್ರೇಕ್ ಆಯಿತು ಅಂದರೆ ಅಲ್ಲಿ ನಿನಗೆ ಏರುಪೇರುಗಳು, ಕುಂದುಕೊರತೆಗಳು ಖಂಡಿತವಾಗ್ಲೂ ಬಂದೇ ಬರ್ತವೆ. ನನಗೆ ಒಬ್ಬರು ಇಬ್ಬರಲ್ಲ, ಸುಮಾರು ಜನ ಬರ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಟೈಮಿಂಗ್ಸ್ ಹೇಳಿರ್ತೀನಿ. ಇಷ್ಟೇ ನನಗೆ ಬೇಕಾಗಿರೋದು. ನಿಮ್ಮ ಒಟ್ಟು ಆದಾಯ ಅಂದರೆ ಟರ್ನ್ ಓವರ್, ಖರ್ಚುಗಳು ಎಷ್ಟಾಗಿದೆ, ಬಾಡಿಗೆ, ಲೈಟ್ ಬಿಲ್ಲು, ಹುಡುಗರಿಗೆ ಕೊಟ್ಟಿರೋದು, ಸ್ಯಾಲ್ರಿ ಎಲ್ಲವೂ ತೆಗೆದ್ಬಿಡಿ. ಏನೋ ಲೋನ್ ಕಟ್ಟಬೇಕು ತೆಗೆದ್ಬಿಡಿ. ಎಷ್ಟು ಉಳಿತಾಯ ಆಗಿದೆ ಅಂದರೆ ಮಿಕ್ಕಿರೋದೆಷ್ಟು, ಅದರಲ್ಲಿ ಹೂಡಿಕೆ ಎಷ್ಟು ಮಾಡಿದ್ದೀರಾ ಮಾಡಿಲ್ಲೋ, ಕಂಪ್ನಿಗೆ ಮಾಡಿದ್ದೀರಾ ಇಲ್ಲ ಹೊರಗಡೆ ಎಲ್ಲಾದರೂ ಮಾಡಿದ್ದೀರಾ, ಯಾವುದೋ ಒಟ್ಟಿನಲ್ಲಿ ಒಂದು ಅಪ್ಡೇಟ್ ತಗೊಂಬಂದು ಕೊಟ್ಟರೆ ನಾನು ನಿನಗೆಲ್ಲವನ್ನು ಭಾಳ ಸಂಕ್ಷಿಪ್ತವಾಗಿ ಹಂತ ಹಂತವಾಗಿ ಬೆಳೆಯೋದಕ್ಕೆ ಹೇಳ್ಕೊಡ್ತೀನಿ. ನೀನು ಯಾವಾಗ ಕಂಟಿನ್ಯೂ ಬರಲ್ಲ, 7 ತಿಂಗಳು ಬಿಟ್ಬಿಟ್ಟು ಈಗ ಬಂದ್ಬಿಟ್ಟು ನನಗೆ ವ್ಯಾಪಾರ ಆಗ್ತಾ ಇಲ್ಲ ಗುರುಗಳಂದರೆ ಏನು ಮಾಡೋದು ಅದಕ್ಕೆ? ನೀನು ಎಂಥ ಕೆಲಸ ಮಾಡ್ತಾ ಇದೀಯ ಅಂದರೆ ಒಂದು 3 ತಿಂಗಳು ಜಿಮ್ಗೆ ಹೋಗ್ಬಿಟ್ಟು ಒಂದು 7 ತಿಂಗಳು ಬಿಟ್ಬಿಟ್ಟು ಏನೇ ಸಿಕ್ಸ್ ಪ್ಯಾಕೇ ಬಂದಿಲ್ಲ ನನಗೆ, 3 ತಿಂಗಳು ದಬಾಕ್ದೆ, ಇನ್ನು 7 ತಿಂಗಳು ಬಿಟ್ಬಿಟ್ಟು 8ನೇ ತಿಂಗಳು ಸಿಕ್ಸ್ ಪ್ಯಾಕೇ ಬಂದಿಲ್ಲ, ನೀನು ಹೇಳ್ದೆ ಒಂದು ವರ್ಷದಲ್ಲಿ ಬಂದ್ಬಿಡ್ತದೆ ಅಂತ, ಎಲ್ಲಿಂದ ಬರ್ತದೆ? ಸೊ ನಿರಂತರತೆ, ನೀನು ನನ್ನ ಹತ್ರ ಬಾ ಬರದೆ ಹೋಗು, ಅದನ್ನು ನನಗೆ ಅವಶ್ಯಕತೆ ಇಲ್ಲ. ಕನ್ಸಿಸ್ಟೆನ್ಸಿ, ಇದನ್ನು ಕಾಪಾಡ್ಕೊಂಡು ಹೋಗು. ಆ ಕೆಲಸದಲ್ಲಾಗಲಿ ದಿನನಿತ್ಯದಲ್ಲಾಗಲಿ ಪ್ರತಿಯೊಂದರಲ್ಲೂ ಅದು ನಿರಂತರತೆ ಇರಬೇಕು. ಅದು ಎಂಥ ಅದ್ಭುತವಾದ ಫಲಿತಾಂಶ ಕೊಡ್ತದೆ ಅಂದರೆ ಇದು ನನ್ನ ಸ್ವಂತ ಅನುಭವ. ಆದ್ದರಿಂದ ನೀನು ಸಕ್ಸಸ್ ಆಗಬೇಕಾದ್ರೆ ನಿರಂತರತೆಯನ್ನು ಕಾಪಾಡು. ಎಲ್ಲೋ ಹೋಗು ಒಂದು ಕಡೆ.
ಸೊ ನಿಜವಾಗ್ಲೂ ನಾನೆಲ್ಲರಿಗೂ ಹೇಳೋದೇನೆಂದರೆ, ಬಿಸ್ನೆಸ್ಸಲ್ಲಿ ನೀವು ಸಕ್ಸಸ್ ಕಾಣಬೇಕಂದ್ರೆ ದೇವರನ್ನು ಪಾರ್ಟ್ನರ್ ಮಾಡ್ಕೊಳ್ಳಿ ಅಂತ. ನನ್ನೊಬ್ಬ ಶಿಷ್ಯ ನನಗೆ ಕಲಿಸಿದ ಪಾರ್ಟ್, ನೀನೇ ಕಣಯ್ಯ ನನ್ನ ದೇವರು, ನಿನಗೆ ಕೊಡ್ತೀನಿ, ನೀನೇ ಪಾರ್ಟ್ನರ್ ಆಗ್ಬಿಡು ನನಗೆ ಅಂತ. ಪ್ರತಿ ಸಲ 10-10% ಕೊಡ್ತಾನೆ. ಯಾವಾಗಲೇ ಅವನು ಬಂದರೂ ಕೂಡ 10% ಅವನು ನನಗೆ ಬಂದಿರೋ ಲಾಭದಲ್ಲಿ ತಗೊಳ್ಳಿ ಗುರುಜಿ ಅಂತ ಅಂದ್ಬಿಟ್ಟು ದೇವ್ರನ್ನ ಮಾಡ್ಕೊಳ್ಳೋದು. ದೇವ್ರನ್ನ ಮಾಡ್ಕೊಂಡ್ರೆ ಅವ್ನು ದೇವ್ರು ನನ್ನ ಹತ್ರ ಮಾತಾಡಲ್ಲ, ಅವ್ನು ನನಗೇನು ಅಡ್ವೈಸ್ ಮಾಡಲ್ಲ. ನೀವು ಅಡ್ವೈಸು ಮಾಡ್ತೀರಾ, ಮಾತಾಡ್ತೀರಾ, ನನಗೇನು ಸಮಸ್ಯೆಗಳಿದೆ ಪರಿಹಾರ ಕೊಡ್ತೀರಾ, ಅತ್ಯದ್ಭುತವಾಗಿ ಮಾರ್ಗದರ್ಶನ ನೀಡ್ತೀರಾ, ನೀವೇ ನಮ್ಮ ಪಾಲಿಗೆ ದೇವ್ರು ತಗೊಳ್ಳಿ ಅಂತ ಅಂದ್ಬಿಟ್ಟು 10% ಕೊಟ್ಬಿಟ್ಟು ಹೋಗ್ತಾನೆ. ಸೊ ಆ ರೀತಿ ಕೇಳದೇನೆ ಬಯಸದೇ ಬಂದ ಭಾಗ್ಯ. ನಾನೇನು ಕೇಳಲಿಲ್ಲ ಅವನಿಗೆ, ಬಟ್ ನಿನಗೆ ಹೇಳ್ತಾ ಇದ್ದೀನಿ ಮುಟ್ಟಾಳಂಗೆ ಬಾರಲ್ಲಿ, ನಿರಂತರವಾಗಿ ಬಾರೋ ಅಂತ. 2 ಸಲ ಮೆಸೇಜ್ ಹಾಕಿದ್ದೆ, ರಿಪ್ಲೈ ಮಾಡಲಿಲ್ಲ. ಈಗ ಬಂದ್ಬಿಟ್ಟು ಅವನೇ ವ್ಯಾಪಾರ ಆಗ್ತಾ ಇಲ್ಲ ಅಂತ. ತೊಂದರೆ ಇಲ್ಲಪ್ಪ, ಈಗಲೂ ನಾನು ನಿನಗೆ ಅಡ್ವೈಸ್ ಮಾಡೋಕ್ಕೆ ರೆಡಿ ಇದ್ದೀನಿ, 21 ತಿಂಗಳು ನಿರಂತರವಾಗಿ ಬಾ, ಆಮೇಲೆ ನೀನು ಬಂದರೆ ಬಾ, ಬಿಟ್ಟರೆ ಬಿಡು, ಅದು ನಿನಗೆ ಬಿಟ್ಟಿದ್ದು. ಯಾಕೆಂದರೆ ರೆಕ್ಕೆ ಪುಕ್ಕ ಬಂದಾಗ ಆರ್ಬಿಟ್ಟಿರ್ತೀಯ. ಹಂಗಾಗಿ ಕೆಲವರು 12 ವರ್ಷದಿಂದ ನಿರಂತರವಾಗಿ ಈಗಲೂ ಬರ್ತಾರೆ, 12 ವರ್ಷದಿಂದ ಅತ್ಯದ್ಭುತವಾಗಿ ಬೆಳೆದಿದ್ದಾರೆ. ಆದ್ದರಿಂದ ಅದು ನಿಮ್ಮ ನಿಮ್ಮ ಇಚ್ಛೆ ವೈಯಕ್ತಿಕವಾಗಿ. ಬಟ್ ಮಿನಿಮಮ್ ಡೋಸ್ ಅಂತಿರುತ್ತಲ್ಲ, ಆ ರೀತಿ ಮಿನಿಮಮ್ ಡೋಸ್ ಏನು ಅಂದರೆ 21 ತಿಂಗಳು ಬಾ, ಖಂಡಿತವಾಗ್ಲೂ ನಿನ್ನ ವ್ಯಾಪಾರ ವ್ಯವಹಾರ ಅಭಿವೃದ್ಧಿನೂ ಆಗುತ್ತೆ, ಸಮೃದ್ಧಿನೂ ಆಗುತ್ತೆ.